ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲ Tassels and Tales ಗೆ ಸ್ವಾಗತ. ಇವತ್ತು ಈ ರೀತಿ ಪರ್ಲ್, ಗೋಲ್ಡನ್ ಬೀಡ್ ಮತ್ತು ಬೇಬಿ ಕುಚ್ಚು ಯೂಸ್ ಮಾಡಿಕೊಂಡು ಯೂನೀಕ್ ಆಗಿರುವ ಒಂದು ಕುಚ್ಚು ಡಿಸೈನನ್ನು ಕಲಿಯೋಣ ಬನ್ನಿ. ಇಲ್ಲ ಗೊತ್ತ ಒಂದು ನಾಟ್ ಹಾಕಿಕೊಂಡು ಇದರೊಳಗಡೆ ಪರ್ಲ್ ಬೀಡುಗಳನ್ನು ಪೋಣಿಸೋಣ. ಇದರೊಳಗೆ ಪರ್ಲ್ ಬೀಡುಗಳನ್ನು ಸುರಿಯೋಣ. ಈ ರೀತಿಯಲ್ಲಿ ಪರ್ಲ್ ಬೀಡುಗಳನ್ನು ಸುರಿಯುತ್ತಾ ಹೋಗೋಣ. ಪರ್ಲ್ ಬೀಡು ಸುರಿದಾದ ಮೇಲೆ ಇಲ್ಲಿ ಒಂದು ಚಮ್ಕಿಯನ್ನು ಆ್ಯಡ್ ಮಾಡೋಣ. ಇಲ್ಲಿ ಚಮ್ಕಿಯನ್ನು ಹಾಕಿದ್ದೀನಿ. ಚಮ್ಕಿಯನ್ನು ಹಾಕಿಬಿಟ್ಟು ಇಲ್ಲಿ ಮಣಿಯ ಒಳಗಡೆಯಿಂದ ಸೂಜಿಯನ್ನು ಈಚೆ ಸೈಡ್ ತಂದುಬಿಟ್ಟು ಸೂಜಿಯನ್ನು ಹೊರಗಡೆ ತಂದು ಇಲ್ಲ ಗೊತ್ತ ಒಂದು ನಾಟ್ ಹಾಕಿಕೊಳ್ಳೋಣ. ಒಂದೆರಡು ಸತಿ ಈ ರೀತಿಯಲ್ಲಿ ನಾಟ್ ಹಾಕಿ ಬಟ್ಟೆಯ ಹಿಂದಿನಿಂದ ಇಲ್ಲ ಗೊತ್ತೊಂದು ನಾಟ್ ಹಾಕಿಕೊಳ್ಳೋಣ. ಆಮೇಲೆ ಉಳಿದ ಥ್ರೆಡ್ಡನ್ನು ಕಟ್ ಮಾಡೋಣ. ಇದು ನಾಟ್ ಹಾಕಿ ಆದ ಮೇಲೆ ಈ ರೀತಿಯಲ್ಲಿ ಕಾಣ್ತದೆ. ಇನ್ನೀಗ ಅದರ ಪಕ್ಕದಲ್ಲೇ ಈ ರೀತಿಯಲ್ಲಿ ಮಾಡುವುದಕ್ಕೆ ಒಂದು ನಾಟ್ ಹಾಕಿಕೊಳ್ಳೋಣ. ಈ ದಾರದ ಒಳಗಡೆನೂ ಪರ್ಲು ಮಣಿಗಳನ್ನು ಹಾಕಿ ಅಂದಾಜು ಇದರಷ್ಟೇ ಲೆಂತಿಗೆ ಪರ್ಲು ಮಣಿಗಳನ್ನು ಪೋಣಿಸಿ ಆದಮೇಲೆ ಈ ರೀತಿಯ ಒಂದು ಗೋಲ್ಡನ್ ಬೀಡನ್ನು ಇದರೊಳಗೆ ಹಾಕಿಕೊಳ್ಳೋಣ. ದಾರದ ಒಳಗೆ ಹಾಕಿ ಇನ್ನು ಈಚೆ ಸೈಡಿಗೆ ಕೂಡ ಇದೆ, ಈ ಸೈಡಿಗೂ ಕೂಡ ಪರ್ಲು ಮಣಿಗಳನ್ನು ಹಾಕಿಕೊಳ್ಳೋಣ. ಈಚೆ ಸೈಡ್ನ ಲೆಂತಿನಷ್ಟೇ ಈಚೆ ಸೈಡಿನ ಲೆಂತಿಗೂ ಪರ್ಲು ಮಣಿಗಳನ್ನು ಹಾಕ್ಕೊಂಡಾಗಿದೆ. ಇನ್ನು ಇವಾಗ ಇದನ್ನು ಇಲ್ಲೊಂದು ನಾಟ್ ಹಾಕಿಕೊಳ್ಳೋಣ. ಈ ರೀತಿಯಲ್ಲಿ ಥ್ರೆಡ್ ತಂದು ಇಲ್ಲಿ ಎಲ್ಲ ಒಂದೇ ಲೆಕ್ಕ ಬರುವ ಹಾಗೆ ಇಟ್ಟುಕೊಂಡು ನಾಟ್ ಹಾಕಿಕೊಳ್ಳೋಣ. ಇಲ್ಲಿ ನಾಟ್ ಹಾಕ್ಕೊಳ್ಳೋಣ. ಯಾವಾಗಲೂ ಕ್ರೋಶ ಕುಚ್ಚು, ಬೇಬಿ ಕುಚ್ಚು ಅಂತ ಹಾಕ್ತಾ ಇರ್ತೇವಲ್ವ, ಇದೊಂದು ರೀತಿ ಡಿಫ್ರೆಂಟಾಗಿ ಯೂನಿಕ್ ಆಗಿದೆ. ಇದು ನಾಟ್ ಆಯಿತು. ಎರಡು ಸತಿ ಇದೇ ರೀತಿಯಲ್ಲಿ ನಾಟ್ ಹಾಕಿಕೊಂಡು ಉಳಿದ ಥ್ರೆಡ್ಡನ್ನು ಟ್ರಿಮ್ ಮಾಡಿಕೊಳ್ಳೋಣ. ಇನ್ನು ನೆಕ್ಸ್ಟ್ ಇದರ ಪಕ್ಕದಲ್ಲೇ ಇನ್ನೊಂದು ಸತಿ ಇದೇ ರೀತಿಯಲ್ಲಿ ಮಣಿಗಳನ್ನು ಪೋಣಿಸಿ ಈ ರೀತಿಯಲ್ಲಿ ಮಾಡಿಕೊಳ್ಳೋಣ. ಇಲ್ಲೇ ಒಂದು ನಾಟ್ ಹಾಕಿಕೊಂಡು, ನಾಟ್ ಆದ ಮೇಲೆ ಇದರ ಒಳಗಡೆ ಮಣಿಗಳನ್ನು ಈ ಸೂಜಿ ಒಳಗಡೆ ಹಾಕೋಣ. ಇದೇ ರೀತಿಯಲ್ಲಿ ಅಂದಾಜು ಅರ್ಧ ಇಂಚು ಲೆಂತಿನಷ್ಟು ಪರ್ಲ್ ಬೀಡ್ಸನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಇದರ ಒಳಗಡೆ ಒಂದು ಚಮಕಿಯನ್ನು ಆ್ಯಡ್ ಮಾಡೋಣ. ಈ ರೀತಿಯಲ್ಲಿ ಚಮಕಿಯನ್ನು ಹಾಕಿ ಈ ರೀತಿಯಲ್ಲಿ ವರ್ಕಿನ ಸ್ಟಾರ್ಟಿಂಗಿಗೆ ನೀಡಲನ್ನು ತರೋಣ. ಈ ರೀತಿ ಎಕ್ಸ್ಟ್ರಾ ಎಲ್ಲ ಇದ್ದರೆ ಇದನ್ನು ಇದೇ ರೀತಿ ಎಳ್ಕೊಂಡು ಸರಿ ಮಾಡ್ಕೊಳ್ಳೋಣ. ಈ ರೀತಿ ಬರ್ತದೆ. ಇನ್ನಿಲ್ಲ ಗೊತ್ತ ಒಂದು ನಾಟ್ ಹಾಕಿಕೊಳ್ಳೋಣ. ಇವಾಗ ವರ್ಕ್ ಈ ರೀತಿಯಲ್ಲಿ ಕಾಣಿಸ್ತಿದೆ. ಇನ್ನೀಗ ಈ ರೀತಿಯದೊಂದು ಬೇಬಿ ಕುಚ್ಚನ್ನು ರೆಡಿ ಮಾಡಿಕೊಳ್ಳೋಣ. ನಾನಿಲ್ಲಿ 120 ಸ್ಟ್ರ್ಯಾಂಡ್ಸ್ ಸಿಲ್ಕ್ ಥ್ರೆಡ್ಡನ್ನು ಈ ರೀತಿಯಲ್ಲಿ ತೆಗೆದುಕೊಂಡು ಕ್ರೋಶ ನೀಡಲ್ನ ಮಿಡಲಿಗೆ ಹಾಕಿಕೊಂಡು ಇಲ್ಲ ಗೊತ್ತ ಒಂದು ನಾಟ್ ಹಾಕಿಕೊಳ್ಳೋಣ. ಈ ರೀತಿಯಲ್ಲಿ ಹಿಡ್ಕೊಂಡು ಇಲ್ಲ ಗೊತ್ತಾ ಒಂದು ನಾಟ್ ಹಾಕಿಕೊಳ್ಳೋಣ. ಈ ರೀತಿ ಸೂಜಿ ತೆಗೆದುಕೊಂಡು ಬಂದು ಈ ರೀತಿ ಥ್ರೆಡ್ ಹಾಕಿ ಇಲ್ಲ ಗೊತ್ತಾ ಒಂದು not create ಮಾಡಿಕೊಳ್ಳೋಣ. ಇನ್ನು ಇಲ್ಲ ಗೊತ್ತಾ ನಾಟ್ ಹಾಕಿದರೆ ಕುಚ್ಚು ರೆಡಿ ಆಗ್ತದೆ. ನೋಡಿ, ಬೇಬಿ ಕುಚ್ಚು ಹ್ಯಾಂಗಿಂಗ್ಸ್ ರೆಡಿಯಾಗಿದೆ. ಇನ್ನು ಇದನ್ನು ಸೂಜಿಯಿಂದ ತೆಗೆಯೋಣ ಈ ರೀತಿ. ಇನ್ನು ಇದನ್ನು 1.5 ಇಂಚಿನಷ್ಟು ಲೆಂತಿಗೆ ಟ್ರಿಮ್ ಮಾಡಿಕೊಳ್ಳೋಣ. ಇಲ್ಲೇ ಇದರ ಪಕ್ಕದಲ್ಲಿ ಇನ್ನೊಂದು ನಾಟ್ ಹಾಕಿಕೊಳ್ಳೋಣ. ನಾಟ್ ಹಾಕಿಕೊಂಡು ಎರಡು ಪರ್ಲ್ ಬೀಡನ್ನು ಇನ್ಸರ್ಟ್ ಮಾಡೋಣ.
ಎರಡು ಪರ್ಲ್ ಬೀಡ್ ಇನ್ಸರ್ಟ್ ಆದಮೇಲೆ ಈ ರೀತಿ ನಾವು ಬೇಬಿ ಕುಚ್ಚು ಮಾಡ್ಕೊಂಡಿಟ್ವಲ್ಲ, ಇದನ್ನು ನೀಡಲ್ನೊಳಗಡೆ ಇನ್ಸರ್ಟ್ ಮಾಡೋಣ. ಬೇಬಿ ಕುಚ್ಚನ್ನು ಈ ಥ್ರೆಡ್ಡಿನೊಳಗೆ ಹಾಕಿ ಆದಮೇಲೆ ಇನ್ನು ಎರಡು ಪರ್ಲನ್ನು ಇನ್ಸರ್ಟ್ ಮಾಡೋಣ. ಹಾಕಿ ಆದಮೇಲೆ ಈ ಥ್ರೆಡ್ ಎಲ್ಲಿಗೆ ಬರ್ತದೆ ಅಂತ ಹೀಗೆ ಹಿಡಿದು ನೋಡಿ, ಇದು ಇಲ್ಲಿಗೆ ಬರ್ತದೆ. ಎಲ್ಲ ಗೊತ್ತಾ ಒಂದು ಗಂಟು ಹಾಕಿಕೊಳ್ಳೋಣ. ಈ ರೀತಿಯಲ್ಲಿ ಎರಡು ಸತಿ ನಾಟ್ ಹಾಕಿಕೊಳ್ಳೋಣ. ಇವಾಗ ನಮ್ಮ ವರ್ಕ್ ಈ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ನೀಗ ಇದರ ನೆಕ್ಸ್ಟಲ್ಲಿ ಇದೇ ರೀತಿಯಲ್ಲಿ ಒಂದು ಪರ್ಲ್ ಇದು ಚಮ್ಕಿಯದ್ದು ಹ್ಯಾಂಗಿಂಗ್ ರೆಡಿ ಮಾಡಿಕೊಂಡು ಒಂದು ಬೀಡ್ ಹ್ಯಾಂಗಿಂಗ್ ರೆಡಿ ಮಾಡಿ ಚಮ್ಕಿ ಹ್ಯಾಂಗಿಂಗ್ ರೆಡಿ ಮಾಡ್ಕೋಬೇಕು. ವರ್ಕ್ ಫಿನಿಶ್ ಆದಮೇಲೆ ಯಾವ ರೀತಿ ಕಾಣಿಸ್ತದೆ ಅಂತ ತೋರಿಸ್ತೀನಿ. ಪೂರ್ತಿ ವರ್ಕ್ ಫಿನಿಶ್ ಆದಮೇಲೆ ಈ ರೀತಿಯಲ್ಲಿ ಕಾಣ್ತದೆ ನೋಡಿ. ಫೈನಲಿ ಈ ವರ್ಕಿನ ಲುಕ್ಕು ಈ ರೀತಿಯಲ್ಲಿ ಕಾಣ್ತದೆ ನೋಡಿ. ಹೇಗಿದೆ? ಒಂದು ರೀತಿ ಡಿಫ್ರೆಂಟಾಗಿ ಚೆನ್ನಾಗಿಲ್ವಾ? ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ರೀತಿಯ ವರ್ಕಿನ ಲುಕ್ ತುಂಬ ಈಸಿಯಾಗಿದೆ ಈ ವರ್ಕ್ ಮಾಡಲಿಕ್ಕೆ. ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಗಾಗಿದೆ ವರ್ಕ್ ಅಂತ. Thank you.